శ్రీ కీర్తనలు ఏ తీరుగనను దయచూచెదవో చక్కని పాట ఏ తీరుగనను దయచూచెదవో ఇనవం శోతమ రామ నా తరమాయీభవసాగర మీదును నలిన దళన రామా ఏ తీరుగనను దయచూచెదవో ಶೋತ ರಾಮ ನಾತರ ಮಾಭವಸಾಗರ ಮೀದನು ನಲಿನ ದಲೇಶಿರಘುನಂದನ ಸೀತಾರಮಣ ಶಿತಜನ ಪೋಷಕ ರಾಮ ಕಾರುಣ್ಯಾಲಯ ಭಕ್ತ ವರದ ನಿನ್ನು ಕನ್ನ ಏತಿ ೀದುನು ಕ್ಷಣ ರಾಮ ಕ್ರೂರ ಕರ್ಮ ಮುಲು ನೇರಕಚೇಸಿ ತಿ ನೇರ ಮುಲೆಂಚ ಕುರಾಮ ದಾರಿದ್ರ ಮುನೋ ಪರಿಹ દિવશિ કા મિરામા ક્રૂરકર્મ મુલોને કચેતી નેરમુલંચુ રામા દારિદ્રમ પરીહાર મુયવે દિવશિ કા મિરામા એ તિરગણનું દય ચૂચવો હિવં શોતમ રામા ನಾತರಮಾಭವ ಸಾಗರ ಮೀದುನು ನಲಿನ ದಲೇ ವಾಸವ ಕಮಲ ಭಾವ ಸುರ ವಂದಿತ ವಾರದಿ ಬಂದನ ಬಾಸುರವರ ಸದ್ಗುಣ ಮುಲು ಿರುಗ ನು ದಯ ಚೂಚದವೋ ಹೀ ವಂಶೋತ ರಮ ನವಸಾಗು ನಲಿನದಲೇಕ್ಷ ರಮ ಗುರುಡವುಮಿ ರಾಮ ಗುರುಶಾಸ್ತ್ರ ಗುರುದೈವಂಗತಿ ಕ್ರೂರುಡನೈತಿ ನೀರ ಕ್ರೂರುಡನೈತಿ ನಿರಮ ಗುರುಡವು ಮಧಿ ದೈವ ಮುನೀವನಿ ಗುರುಶಾಸ್ತ್ರ ಗುರು ರಮ ಗುರುದೈವಂನಿಯೃಗ ಕದಿರಿಗೇಡು. ಕ್ರೂರುಡನೈತಿ ರಮ ಕ್ರೂರುಡನೈತಿ ನಿರ క్రూర కర్మములు నేరకచేసిది నేరములించురామా దారిద్రము పరిహరము చేయవే ది కాని రామీరుగననుతయచూచవో ఇవం మీదును ನಳೀನ ದಲೇಕ್ಷಮ ವಾಸವಾನುತ ರಾಮ ದಾಸ ಪೋಷಕ ವಂದನ ಮೈಯ್ಯ ಅಯೋಧ್ಯಮ ದಾರ್ಚಿತ ಮಾ ಕವಯಮ ಸೇ ದಾಶರಧೀರ ಗು ರಮ ವಾಸವಾನುತ ರಮ ದಾಸ ಪೋಷಕ ವಂದನ ಮಯ್ಯಾ ಅಯೋಧ್ಯಮ ದಾರ್ಚಿತ ಮಾ ಕವಯಮಸಗೇ ದಾಶರಧೀರ ಗುರಮ ಎದಯ ಚೂಚದವೋ ಹೀವಂ ಶೋತಮ ರಮ ನರ ಮಾವಸಾಗರಮೀನು ನಲಿನದಳೆ ಕ್ಷಣ ರಮ ನಲಿನ ಕ್ಷಣ ರಮ కర్మములు నేరక చేసి నేరా నేరములెంచకురామ దారిద్రము పరిహారము సేయవే దైవ శి